ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to our YouTube channel N S P YouTube ಚಾನಲ್ಗೆ ನಿಮ್ಮೆಲ್ರಿಗೂ ಮತ್ತೊಮ್ಮೆ ಸ್ವಾಗತ. ಫ್ರೆಂಡ್ಸ್, ನಾವು ಇದು ಊರಲ್ಲಿರೋ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಊರಲ್ಲಿದ್ದರೆ ನಮ್ಮ ದಿನ ಹೇಗಿರುತ್ತೆ ಅನ್ನೋದನ್ನು ಈ ವ್ಲಾಗಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ನಿನ್ನೆ ರಾತ್ರಿ ಎಲ್ಲ ಮಳೆ ಬಂದಿತ್ತು. ಬೆಳಗ್ಗೆ ನೋಡಿದ್ರೆ ಇಬ್ಬನಿ ಬಿದ್ದಿದೆ, ತುಂಬ ಇಬ್ಬನಿ ಇತ್ತು. ರೋಡು ತೋಟ ಏನೂ ಕಾಣಿಸ್ತಾ ಇರಲಿಲ್ಲ, ಆ ರೀತಿ ಇತ್ತು. ತಂಪಾದ ಗಾಳಿ ಬೀಸ್ತಾ ಇರುತ್ತೆ ಬೆಳಗ್ಗೆ ಟೈಮಲ್ಲಿ, ಯಾರ್ದು ಡಿಸ್ಟರ್ಬೆನ್ಸ್ ಇರಲ್ಲ, ತುಂಬ ಚೆನ್ನಾಗಿರುತ್ತೆ ವೆದರು. ಮಲೆನಾಡು ವೆದರ್ನ ಇಷ್ಟಪಡೋರಿಗೆ ಗೊತ್ತು ಈ ಈ ವೆದರ್ನ ಮಿಸ್ ಮಾಡ್ಕೊಂಡಿರ್ತೀವಿ ಅಂದ್ಬಿಟ್ಟು. ನೋಡಿ, ಆಕಾಶ ಎಲ್ಲ ಈ ರೀತಿ ಕಾಣಿಸ್ತಾ ಇದೆ. ಸ್ವಲ್ಪ ಹೊತ್ತು ಟೈಮ್ ಆಗ್ತಾ ಆಗ್ತಾ ಕರಗತ್ತೆ ಅದು, ಇಬ್ಬನಿ ಕರಗತ್ತೆ. ಆವಾಗ ಸ್ವಲ್ಪ ಎಲ್ಲ ತಿಳಿ ಬೆಳಕಾಗೋ ಥರ ಕಾಣುತ್ತೆ. ಇವಾಗಂತೂ ತುಂಬ ಚೆನ್ನಾಗಿದೆ ವೆದರು.
ನಿಮಗೆ ಬ್ಯಾಕ್ಗ್ರೌಂಡಲ್ಲಿ ವಾಯ್ಸ್ ಕೇಳ್ತಾ ಇರುತ್ತೆ ಅನಿಸುತ್ತೆ, ಪಕ್ಷಿಗಳದ್ದು ಮತ್ತು ಕೋಗಿಲೆಗಳೆಲ್ಲ ತುಂಬ ಇದೆ ಇಲ್ಲಿ. ನವಿಲು ಅಷ್ಟೇ, ತುಂಬ ನವಿಲಿದೆ, ಸೌಂಡೆಲ್ಲ ಕೇಳಿಸ್ತಾ, ಅದರ ಜೊತೆಗೆ ಕೋಳಿ ಕೇಳಿಸ್ತಾ ಇದೆಯಾ?
ಮಲೆನಾಡಂದಮೇಲೆ ಬೆಳಗ್ಗೆ ಸ್ವಲ್ಪ ಕೆಲಸ ಜಾಸ್ತಿನೇ ಇರುತ್ತೆ. ನಾನು ಫಸ್ಟು ನೀರೊಲೆಗೆ ಬೆಂಕಿ ಮಾಡಿದ್ದೀನಿ. ನಮ್ಮ ಸೈಡು ಸಂಜೆನೇ ನೀರೊಲೆಗೆ ಬೆಂಕಿ ಮಾಡೋದು, ಆದರೆ ಅಪ್ಪ ಎಲ್ಲೋ ಹೊರಗೆ ಹೋಗಬೇಕಿತ್ತು, ಹಾಗಾಗಿ ನಾನು ಬೆಳಗ್ಗೆ ನೀರೊಲೆಗೆ ಬೆಂಕಿ ಮಾಡಿದ್ದೀನಿ. ಅದಾದಮೇಲೆ ಕಾಫಿ, ಬಿಸಿನೀರು ಗೊತ್ತಲ್ಲ ಮಾಮೂಲಿ ಎಲ್ಲ ಕಡೆಯೂ ಅದೇ ಇರುತ್ತೆ. ನಮ್ಮ ನಮ್ಮನೇಲಿ ಹಾಲಿಲ್ಲ ಕಾಫಿಗೆ, ಹಾಗಾಗಿ ನಾವು ಬ್ಲ್ಯಾಕ್ ಕಾಫಿ, ನಿಮ್ಮ ಭಾಷೆಯಲ್ಲಿ ಹೇಳೋದಾದರೆ ಬ್ಲ್ಯಾಕ್ ಕಾಫಿ, ನಮ್ಮ ನಮ್ಮ ಸೈಡ್ ಹೇಳೋದಾದರೆ ಬರ್ಗಾಫಿ, ಇದೇನೇ ಕುಡಿಯೋದು. ನೀರು, ಬೆಲ್ಲ ಮತ್ತು ಕಾಫಿ ಪೌಡರ್ ಹಾಕಿ ಇದನ್ನು ಕುದಿಸ್ಬಿಟ್ಟು ಕುದಿಸಿರ್ತೀವಿ ಅಷ್ಟೇ, ಡಿಕಾಕ್ಷನ್ ಥರ ಚೆನ್ನಾಗಿರುತ್ತೆ. ನಿಮಗೆ ಗ್ಯಾಸ್ಟ್ರಿಕ್ ಏನಾರು ಇತ್ತಂದರೆ ನೀವು ಹಾಲು ಹಾಕಿದೋ ಕಾಫಿ ಕುಡಿದ್ರೆ ಗ್ಯಾಸ್ಟ್ರಿಕ್ ಇರುತ್ತೆ. ಈ ಥರ ಕುಡಿದ್ರೆ ಯಾವ ಗ್ಯಾಸ್ಟ್ರಿಕ್ಕು ಇರಲ್ಲ, ಚೆನ್ನಾಗಿರುತ್ತೆ. ಅದರದ್ದೇ ಒಂಥರ ರುಚಿ, ಬೆಲ್ಲ ಹಾಕಿರೋದ್ರಿಂದ. ಕಾಫಿನೂ ಎಲ್ಲ ರೆಡಿ ಆಯಿತು. ಇವತ್ತು ಟಿಫನ್ಗೆ ರೊಟ್ಟಿ ಮಾಡ್ತಾಯಿದ್ದೀನಿ. ರೊಟ್ಟಿ ಮಾಡೋ ವಿಡಿಯೋನ ನಿಮ್ಮ ಜೊತೆ ಯೂಟ್ಯೂಬಲ್ಲಿ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಅವತ್ತು ಗ್ಯಾಸ್ ಸ್ಟವಲ್ಲಿ ನಾವು ರೊಟ್ಟಿ ಮಾಡಿದ್ದೆ, ಇವತ್ತು ಒಲೆಯಲ್ಲಿ ರೊಟ್ಟಿ ಮಾಡ್ತಾ ಇರೋದ್ರಿಂದ ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನೀವು ರೊಟ್ಟಿಗೆ ಹಿಟ್ಟೆಲ್ಲ ಕಲಿಸ್ಕೊಳ್ಳೋದಕ್ಕೂ ಮೊದಲು ನೀವು ಒಲೆ ಮೇಲೆ ಹೆಂಚನ್ನ ಕಾಯೋದಕ್ಕೆ ಇಟ್ಕೊಳ್ಳಿ. ಏಕೆಂದರೆ ರೊಟ್ಟಿ ಮಾಡಬೇಕಂದ್ರೆ ನಿಮಗೆ ಹೆಂಚು ನೀಟಾಗಿ ಕಾಯ್ದಿರಬೇಕು ಮತ್ತು ನೀಟಾಗಿ ಒಲೆ ಉರಿತಾ ಇರಬೇಕು. ಅಂದರೆ ಸೌದೆ ನೀಟಾಗಿ ಉರಿತಾ ಇದ್ದರೆ ರೊಟ್ಟಿ ಚೆನ್ನಾಗಾಗತ್ತೆ. ಏನಾದರೂ ಹಸಿ ಸೌದೆ ಇತ್ತಂದರೆ ನಿಮಗೆ ಭಾರಿ ಕಷ್ಟ ಆಗುತ್ತೆ ರೊಟ್ಟಿ ಮಾಡೋದಕ್ಕೆ. ಅದಕ್ಕೋಸ್ಕರ ಇವಾಗ ನಾನಿಲ್ಲಿ ರೊಟ್ಟಿಗೆ ಅನ್ನ ಹಾಕ್ಕೊತಾ ಇದ್ದೀನಿ. ನೈಟ್ದು ಸ್ವಲ್ಪ ಅನ್ನ ಮಿಕ್ಕಿತ್ತು, ಹಾಗಾಗಿ ಅನ್ನದಲ್ಲೇ ರೊಟ್ಟಿ ಮಾಡೋದು. ಅದ್ರ ಜೊತೆಗೆ ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ.
ಇದನ್ನು ನೀರು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನೀಟಾಗಿ ಕಲಿಸ್ಕೋಬೇಕಿದು. ಫಸ್ಟು ಹ ಅಕ್ಕಿ ಹಿಟ್ಟೇನು ಹಾಕೋದಕ್ಕೆ ಹೋಗ್ಬಿಡಿ, ಹಾಗೆ ಅನ್ನನ ನೀಟಾಗಿ ಕಲಿಸ್ಕೊಳ್ಳಿ. ಸ್ವಲ್ಪ ನುಣ್ಣಗಾಗಲಿ ಅನ್ನ. ಈ ಥರ ಕಲಿಸ್ಕೊಂಡ್ರೆ ಸಾಕಾಗತ್ತೆ. ನಾನು ಅವತ್ತು ನಿಮಗೆ ಅನ್ನ, ಅಕ್ಕಿ ಹಿಟ್ಟು ಮತ್ತು ಎಲ್ಲ ಹಾಕಿ ಒಟ್ಟಿಗೆ ಮಿಕ್ಸಿನಲ್ಲಿ ಮಾಡೋದು ತೋರಿಸಿದೆ. ಇವತ್ತು ಕೈಯಲ್ಲೇ ಕಲಸ್ದ ತೋರಿಸ್ತಾ ಇದ್ದೀನಿ. ಇವಾಗ ಇದಕ್ಕೆ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಹಿಟ್ಟನ್ನ ನೀವು ನೋಡಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಸೊ ಒಂದೇ ಸಲ ಎಲ್ಲ ಹಾಕೋದಕ್ಕೆ ಹೋಗ್ಬಿಡಿ, ಸ್ವಲ್ಪ ಸ್ವಲ್ಪನೇ ನಾದ್ಕೊಂಡು ಚಪಾತಿ ಹಿಟ್ಟಿನ ಅದಕ್ಕೆ ಇದನ್ನು ಕಲಿಸ್ಕೊಳ್ಳಿ. ಹಾಗೂ ನಿಮಗೇನಾದರೂ ಗೊತ್ತಾಗಿಲ್ಲ ಅಂತಂದರೆ ಇಲ್ಲಿ ಒಂದು ಕಪ್ಪು ನೀವು ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ರಿ ಅಂದರೆ ಎರಡು ಕಪ್ ಅನ್ನ ಹಾಕ್ಕೊಬೋದು ಅಷ್ಟು. ಈ ಒನ್ ಇಷ್ಟು ಟೂ ಅಂತ ಹೇಳ್ತಾರೆ ಆ ರೀತಿ. ಎರಡು ಕಪ್ಪು ನೀವು ಅಕ್ಕಿ ಹಿಟ್ಟಿಗೆ ಒಂದು ನಾಲ್ಕು ಕಪ್ಪಷ್ಟು ಅನ್ನ ಹಾಕ್ಕೊಬೋದು ಆ ರೀತಿ. ಇವಾಗ ನಮಗೆ ನೀಟಾಗಿ ಕಲಿಸ್ಕೊಂಡು ನಮಗೆ ಎಷ್ಟು ಸೈಜ್ ಬೇಕೋ ಅಷ್ಟು ತೊಗೊಂಡು ಈ ರೀತಿ ನೀಟಾಗಿ ಲಟ್ಸ್ಕೊತಾ ಇದ್ದೀನಿ ಕೈಯಲ್ಲೇ. ಲಾಸ್ಟ್ ಟೈಮ್ ನಾನು ವೀಡಿಯೋ ಅಪ್ಲೋಡ್ ಮಾಡಿದಾಗ ಒಬ್ಬರು ವನಿತಾ ಅಂತ ಮ್ಯಾಮ್, ನೀವು ರೋಟಿ ಮೇಕರ್ನ ತಗೊಳ್ಳಿ ಈಸಿ ಆಗತ್ತೆ ಅಂತ ಹೇಳಿದರು. ನಮ್ಮ ಮನೇಲಿ ಒಂದು ನಾಲ್ಕರಿಂದ ಐದು ಜನ ಇದ್ದೀವಿ ಅಷ್ಟೇ. ನಮಗೆ ಈ ಥರ ಮಾಡಿ ಅಭ್ಯಾಸ ಇದೆ, ಹಾಗಾಗಿ ತಗೊಂಡಿಲ್ಲ. ಮತ್ತು ಇದು ಹಪ್ಪಳದ ಮಿಷಿನ್ ಇದೆ, ಅದೆಲ್ಲ ನಮ್ಗೆ ಅಷ್ಟು ಸೆಟ್ ಆಗಲ್ಲ. ತುಂಬ ಜನ ಜಾಸ್ತಿ ಇದ್ರಂದರೆ ರೋಟಿ ಮೇಕರ್ ತೊಗೊಬೋದು, ಅವ್ರಿಗೆ ಯೂಸ್ ಆಗುತ್ತೆ. ನಮಗೆ ಅಷ್ಟು ಯೂಸ್ ಆಗಲ್ಲ ಮೇಡಮ್, ಅದಕ್ಕೋಸ್ಕರ ನಾವು ಕೈಯಲ್ಲೇ ತಟ್ಕೊತೀವಿ. ಮತ್ತು ಇನ್ನೂ ಒಬ್ಬರು ಗೀತಾ ಮ್ಯಾಮ್ ಅಂದ್ಬಿಟ್ಟು ಅವರು, ನೀವು ಡೈರೆಕ್ಟ್ ಗ್ಯಾಸಲ್ಲಿ ಸುಡಬೇಡಿ, ಅದು ಒಳ್ಳೇದಲ್ಲ ಹೆಲ್ತ್ಗೆ ಅಂತ ಹೇಳಿದರು. ಹೌದು, ಆದರೆ ನಮಗಿವಾಗ ಬೆಂಗಳೂರಲ್ಲಿ ಬೇರೆ ಆಪ್ಷನ್ ಇಲ್ಲ, ಹಾಗಾಗಿ ನಾವು ಗ್ಯಾಸಲ್ಲೇ ಮಾಡಬೇಕು. ಇದನ್ನು ತಟ್ಟಿದಾದಮೇಲೆ ಕಾದಿರೋ ಹೆಂಚಿನ ಮೇಲೆ ಹಾಕಿದ್ದೀನಿ. ನೀವು ಯಾವಾಗಲೂ ಪ್ರೆಸ್ ಮಾಡೋ ಕೈ ಇರತ್ತಲ್ಲ, ಕೈ ಬೆರಳು, ಆ ಅಚ್ಚು ಕೆಳಗಡೆ ಹೋಗಬೇಕು. ಆ ರೀತಿ ಹಾಕಿದ್ರೆ ರೊಟ್ಟಿ ಚೆನ್ನಾಗಿ ಬರುತ್ತೆ. ಉಲ್ಟಾ ನಾವು ಇವಾಗ ಯಾವಾಗ ಕೈ ತಟ್ತಾ ಇದ್ದಿದ್ದು ಕೆಳಗೆ ಹೋಗಬೇಕು, ಆ ರೀತಿ ಹಾಕಿ ಚೆನ್ನಾಗಿ ಬರುತ್ತೆ ರೊಟ್ಟಿ. ಮತ್ತು ನೀಟಾಗಿ ಹೆಂಚು ಕಾದಿರಬೇಕು ಮೇಯ್ನು. ನೀಟಾಗಿ ಒಲೆ ಉರಿತಾ ಇದ್ದರೆ ಚೆನ್ನಾಗಾಗತ್ತೆ ನೋಡಿ. ಈ ರೀತಿ ನೋಡ್ಕೊಂಡು ಅದನ್ನು ಒಂದು ನಿಮಿಷದಲ್ಲೆಲ್ಲ ಬೆಂದ್ಬಿಡುತ್ತೆ. ಯಾಕೆಂದರೆ ಉರಿ ಚೆನ್ನಾಗಿ ನಾಟ್ತಾ ಇತ್ತಂದರೆ ಹೆಂಚಿಗೆ ಒಂದು ನಿಮಿಷದಲ್ಲೇ ಬೇಯತ್ತೆ. ಮತ್ತು ಇನ್ನೊಬ್ಬರು ಮಾಡಿದರು, ನೀವು ಕೈಯಲ್ಲೇ ಮಾಡ್ಬೋದಲ್ವಾ, ನೀವು ಮಿಕ್ಸಿಗೆ ಯಾಕೆ ಹಾಕೋದು ಅಂತ ಕೇಳಿದರು. ನಾವು ಊರಲ್ಲೆಲ್ಲ ಇದ್ದರೆ ಈ ಥರ ಕೈಯಲ್ಲೇ ಮಾಡೋದು. ಟೈಮ್ ಇಲ್ಲ ಅಂದಿರೋ ಟೈಮಲ್ಲಿ ಮಾತ್ರ ಮಿಕ್ಸಿನಲ್ಲಿ ಹಾಕಿ ಎಲ್ಲ ಒಂದೇ ಸಲ ಒಂದೆರಡು ರೌಂಡ್ ಹಾಕ್ಕೊತೀವಿ ಅಷ್ಟೇನೆ. ಇಲ್ಲ ಅಂತಂದರೆ ನಾವು ಕೈಯಲ್ಲೇ ಮಾಡೋದು. ನಿಮ್ಮ ಈಗ ಯಾರಾದರೂ ಬಿಗಿನರ್ಸ್ ಇದ್ದರೆ ಅವರಿಗೆ ಗೊತ್ತಾಗಲ್ಲ ಅಳತೆ ಅನ್ ಅನ್ನೋದಕ್ಕೋಸ್ಕರ ನಾನು ಮಿಕ್ಸಿನಲ್ಲಿ ಹಾಕಿ ತೋರಿಸಿದ್ದಷ್ಟೇನೆ. ನಾವು ಈ ರೀತಿ ಕೈಯಲ್ಲೇ ಮಾಡೋದು. ಇವಾಗ ಎರಡು ಕಡೆ ಬೆಂದಮೇಲೆ ರೊಟ್ಟಿನ ಕೆಳಗೆ ಒಲೆಗೆ ಹಾಕ್ತಾಯಿದ್ದೀನಿ ನೋಡಿ. ಈ ರೀತಿ ಹಾಕಿ ಸ್ವಲ್ಪ ಹೊತ್ತು ಒಂದು ಅರ್ಧ ನಿಮಿಷದಲ್ಲೆಲ್ಲ ಹೀಗೆ ಒರಗಿಸಿಟ್ರೆ ಅದೇ ಊದ್ಕೊಂಡು ಬರುತ್ತೆ ರೊಟ್ಟಿ, ಚೆನ್ನಾಗಾಗತ್ತೆ. ಒಲೆನಲ್ಲಿ ಮಾಡಿದರೆ ಟೇಸ್ಟ್ ಬೇರೆ, ನಾವು ಗ್ಯಾಸ್ ಸ್ಟೌವಲ್ಲಿ ಮಾಡಿದರೆ ಈ ಟೇಸ್ಟ್ ಸಿಗಲ್ಲ. ಆದರೆ ಅದೇ ನಮಗೆ ಬೇರೆ ಆಪ್ಷನ್ ಇಲ್ಲಲ್ಲ ಬೆಂಗಳೂರಲ್ಲಿ, ಹಾಗಾಗಿ ನಾವು ಗ್ಯಾಸ್ ಸ್ಟೌವಲ್ಲೇ ಮಾಡ್ಕೊತಾ ಇದ್ದೀವಿ. ರಾಧಾ ಅನ್ನೋರು ನನಗೆ ಮೆಸೇಜ್ ಮಾಡಿದರು, ನಾವು ಬೆಂಗಳೂರವರು, ನಾನು ಈ ರೀತಿ ರೊಟ್ಟಿನ ಟ್ರೈ ಮಾಡಬೇಕು ಅಂತ. ಮೇಡಮ್ ಖಂಡಿತ ಟ್ರೈ ಮಾಡಿ, ನಿಮಗೆ ತುಂಬ ಇಷ್ಟ ಆಗತ್ತೆ. ನಾನಿವತ್ತು ರೊಟ್ಟಿ ಜೊತೆಗೆ ಬೀಟ್ರೋಟ್ ಪಲ್ಯ, ಇದು ಹೆಚ್ಚಿ ಮಾಡಿದ್ದು, ಜೊತೆಗೆ ಬೆಣ್ಣೆ ಸೂಪರಾಗಿರುತ್ತೆ. ಸಂಜೆಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ಸಂಜೆ ಟೈಮ್ ಆಗಿದೆ ಫೋರ್ ತರ್ಟಿ. ನಾನು ನಮ್ಮ ದೊಡ್ಡಮ್ಮ ಅವ್ರ ಮನೆ ಹತ್ರ ಹೋಗಬೇಕಿತ್ತು, ಹಾಗಾಗಿ ನಡ್ಕೊಂಡು ಹೋಗ್ತಾಯಿದ್ದೀವಿ. ಅಲ್ಲದೆ ಮನೆಯಲ್ಲಿ ಅಪ್ಪ ಬೇರೆ ಇರಲಿಲ್ಲ ನಮ್ಮನ್ನು ಡ್ರಾಪ್ ಮಾಡೋದಕ್ಕೆ, ಅದಕ್ಕೋಸ್ಕರ ನನಗೆ ಬೆಂಗಳೂರಲ್ಲಿ ಗಾಡಿ ಓಡಿಸೋದಕ್ಕೆ ಸ್ವಲ್ಪ ಧೈರ್ಯ ಇದೆ, ಆದರೆ ಊರಲ್ಲಿ ಸ್ವಲ್ಪ ಭಯ ಆಗುತ್ತೆ, ಹಾಗಾಗಿ ನಡ್ಕೊಂಡೇ ಹೋಗ್ತಾಯಿದ್ದೀವಿ.
ಹಾಂ,
ಅಲ್ಲದೆ ನನ್ನ ಮಕ್ಕಳು ಸ್ವಲ್ಪ ನಡೆಯೋದಕ್ಕೂ ಇಷ್ಟಪಡ್ತಾರೆ. ಅವರು ಬೆಂಗಳೂರಲ್ಲೇ ಇದ್ದು ಇದ್ದು ಅವ್ರಿಗೆ ಬೋರ್ ಆಗಿರುತ್ತಲ್ಲ, ಹಾಗಾಗಿ ನಾವಿವಾಗ ಗದ್ದೆ ಬೈಲಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀವಿ. ಏನೊಂದು ಫಿಫ್ಟೀನ್ ಮಿನಿಟ್ಸ್ ಆಗುತ್ತೆ ಅಷ್ಟೇ ಇಲ್ಲಿಂದ ನಡ್ಕೊಂಡು ಹೋಗೋದಕ್ಕೆ. ನಮ್ಮ ನೋಡಿ ನಮ್ಮ ಸೈಡ್ ನೇಚರ್ ಹೇಗಿರುತ್ತೆ ಅಂತ, ಫುಲ್ಲು ಗ್ರೀನ್ ಆಗಿರುತ್ತೆ. ಇನ್ನು ನೀವು ಜೂನ್ ಜುಲೈ ಟೈಮಲ್ಲಿ ಬಂದರೆ ಅಂತೂ ಸೂಪರಾಗಿರುತ್ತೆ ಇಲ್ಲಿ ವೆದರು. ಇವಾಗ ಅಲ್ಲಿಂದ ನಾವು ಇಳಿದಿದ್ದಾಯಿತು ಡೌನು, ಇವಾಗ ಮತ್ತೆ ಅಪ್ ಹತ್ತಬೇಕು. ಮಕ್ಕಳು ಫುಲ್ಲು ಜೋಶಲ್ಲಿ ಬಂದಿದ್ದಾರೆ, ನಾವು ನಡ್ಕೊಂಡು ಬರ್ತೀವಿ ಅಂತ. ಆದರೆ ಇಲ್ಲಿ ಬರ್ತಾ ಬರ್ತಾ ಆಗ್ತಾಯಿಲ್ಲ, ಸುಸ್ತು ಅಂತ ಹೇಳ್ತಾಯಿದ್ರು. ಅಲ್ಲಲ್ಲಿ ನಿಂತ್ಕೊಂಡು ನಿಂತ್ಕೊಂಡು ಬರ್ತಾಯಿದ್ರು. ಏನೋ ನೋಡೋಣ ಎಷ್ಟು ದೂರ ಆಗುತ್ತೆ ಅಷ್ಟು ದೂರ ನಡೀತಾರೆ, ಆಮೇಲೆ ನನ್ನ ಮಗಳನ್ನ ಎತ್ಕೊಂಡು ಹೋಗ್ಬೇಕನ್ಸತ್ತೆ. ನಾವು ಸ್ಕೂಲ್ ಡೇಸಲ್ಲಿ ಕಾಲೇಜ್ ಡೇಸಲ್ಲೆಲ್ಲ ಇದೇ ರೋಡಲ್ಲೇ ನಡ್ಕೊಂಡು ಹೋಗ್ತಾ ಇದ್ದಿದ್ದು.
ಫ್ರೆಂಡ್ಸ್, ಇವತ್ತು ಫುಲ್ಲು ಸುಸ್ತು. ನಮ್ಮ ದೊಡ್ಡಮ್ಮ ಮನೆ ಹತ್ರ ಹೋಗ್ತಾ ಇದ್ದೀವಿ, ನಡ್ಕೊಂಡು ಹೋಗ್ತಾ ಇದ್ವಿ ಗದ್ದೆ ಮೇಲೆ. ಫುಲ್ಲು ಸುಸ್ತಾಗ್ತಿದೆ. ಎಷ್ಟೊಂದು ದಿನ ಆಗಿತ್ತು ನಡೆದು, ಅಪ್ಪ ಬೇರೆ ಇರಲಿಲ್ಲ, ಹಾಗಾಗಿ ನಾವು ನಡ್ಕೊಂಡೇ ಹೋಗ್ತಾಯಿದ್ವಿ. ಅದಲ್ಲದೆ ಮಕ್ಕಳಿಗೆ ನಡೆಯೋದಕ್ಕಿಷ್ಟ. ಬೆಂಗಳೂರಲ್ಲಿ ಮನೆಯಲ್ಲೇ ಕೂಡಾಕೊಂಡಿರ್ತೀವಿ, ಇಲ್ಲಿ ಬಂದರೆ ಸ್ವಲ್ಪ ಫ್ರೀ ಅನಿಸುತ್ತೆ ಅವ್ರಿಗೆ, ಹಾಗಾಗಿ ನಡ್ಕೊಂಡು ಹೋಗೋಣ ಅಂತ ಹೋಗ್ತಾಯಿದ್ದೀವಿ. ಇಷ್ಟು ದೊಡ್ಡ ಬಾಣೆ, ನಾವು ಹೈಸ್ಕೂಲ್ಗೆಲ್ಲ ಹೋಗಿದ್ದಿಲ್ಲೇನೇನೆ ಇದೇ ದಾರೀಲಿ. ಅಷ್ಟು ದೊಡ್ಡ ಬ್ಯಾಗೆಲ್ಲ ಅಷ್ಟು ಭಾರ ಇರ್ತಿತ್ತು, ಅದನ್ನೆಲ್ಲ ಹೊತ್ಕೊಂಡು ಹೋಗ್ತಾಯಿದ್ವಿ. ಆದರೂ ಸುಸ್ತಾಗ್ತಿರ್ಲಿಲ್ಲ. ಇವಾಗ ಬ್ಯಾಗಿಲ್ಲ ಏನಿಲ್ಲ, ಬರೀ ಕೈಯಲ್ಲಿ ಹೋಗ್ತಾ ಇರೋದಕ್ಕೇ ನಮಗೆ ಇಷ್ಟೊಂದು ಸುಸ್ತು. ಅದು ಅಲ್ಲದೆ ಈ ದಾರಿನಲ್ಲಿ ನಾವು ಮಳೆಯಲ್ಲಿ ಎಷ್ಟು ದಿನ ಜಾರಿ ಬಿದ್ದಿದ್ದೀವೋ, ಅದೇ ಒದ್ದೆ ಗಲೀಜಾಗಿರೋ ಯೂನಿಫಾರ್ಮ್ನ ಎಷ್ಟು ದಿನ ಹಾಕ್ಕೊಂಡು ಹೋಗಿದ್ದೀವೋ ಲೆಕ್ಕನೇ ಇಲ್ಲ. ಇವಾಗ ನೋಡಿ ಮಕ್ಕಳು ಅಷ್ಟೇ ಬರುವಾಗಿನ ಫುಲ್ ಜೋಶಲ್ಲಿ ಬಂದರು. ಈ ಹತ್ತು ಅಷ್ಟರಲ್ಲಿ ನನ್ನ ಮಗಳು ಸುಸ್ತಾಯಿತು ಸುಸ್ತಾಯ್ತು ಅಂತ ಹೇಳ್ತಿದ್ದಾಳೆ. ಎಲ್ಲ ಫುಲ್ಲು ಬಾಣಿ ಇತ್ತು ದೀನೆ, ಇವಾಗೆಲ್ಲ ತೋಟ ಮಾಡಿದ್ದಾರೆ. ಒಬ್ಬೊಬ್ಬರೇ ಬರೋದಕ್ಕೆ ಸ್ವಲ್ಪ ಭಯನೇ ಆಗುತ್ತೆ ಇವಾಗ, ಅದು ಮಕ್ಕಳಿದ್ದಾರಲ್ಲ ಹಾಗಾಗಿ ಬರ್ತಾಯಿದ್ದೇನೆ. ಫಸ್ಟ್ ಇದೆಲ್ಲ ದೀನೆ ಇತ್ತು, ತುಂಬ ದೊಡ್ಡ ಬಾಣೆ ಇದು. ಇವಾಗೆಲ್ಲ ತುಂಬ ತೋಟ ಎಲ್ಲ ಮಾಡಿದ್ದಾರೆ, ಮಧ್ಯದಲ್ಲಿ ರೋಡ್ ಬಿಟ್ಟಿದ್ದಾರೆ ವೆಹಿಕಲ್ ಹೋಗೋದಕ್ಕೆ.
ದೊಡ್ಡಮ್ಮ ಮನೆಯಿಂದ ಬಂದಮೇಲೆ ಸಂಜೆಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ಸಂಜೆ ಸ್ನಾನ ಎಲ್ಲ ಮುಗಿಸಿ ಇವಾಗ ಪೂಜೆ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಅಪ್ಪ ಪೂಜೆ ಮಾಡಿ ಹೋಗಿದ್ದರು. ನಮ್ಮ ಮನೇಲಿ ಬೆಳಗ್ಗೆ ಮತ್ತು ಸಂಜೆ ಎರಡೊತ್ತು ದೀಪ ಹಚ್ತೀವಿ. ಅಂತ ಆಡಂಬರವಾಗೇನು ಪೂಜೆ ಅಂತಲ್ಲ, ಆದರೂ ಬೆಳಗ್ಗೆ ಸಂಜೆ ಮಿಸ್ ಮಾಡಲ್ಲ. ಆದ್ರೂ ನಮ್ಮಪ್ಪ ಅಂತೂ ಮಧ್ಯಾಹ್ನ ಸ್ನಾನ ಮಾಡಲಿ ಸಂಜೆ ಸ್ನಾನ ಮಾಡಲಿ, ಅವರು ಪೂಜೆ ಮಾಡಲಿಲ್ಲ ಅಂದರೆ ಅವರಿಗೆ ಸಮಾಧಾನನೇ ಆಗಲ್ಲ. ಹಾಗಾಗಿ ನಾವು ಹಾಗೇನೇ ಪೂಜೆ ಮಾಡ್ತಿದ್ದೀವಿ. ಇವಾಗ ಸಂಜೆ ಅಪ್ಪ ಬರ್ತಾ ನಮಗೆ ಮಸಾಲೆ ಪುರಿ ತೊಗೊಂಬಂದಿದ್ರು. ನಾವು ಊರಿಗೆ ಒನ್ ಡೇ ಇರೋದಕ್ಕೆ ಬರಲಿ ಅಥವಾ ಟೂ ಡೇಸ್ ಇರೋದಕ್ಕೆ ಬರಲಿ, ಶನಿವಾರ ಸಂತೆಲಿ ಲವಣ್ಣನ ಅಂಗಡಿ ಮಸಾಲೆ ಪುರಿನ ತಿಂದಲೇ ಹೋಗಿರೋ ದಿನವೇ ಇಲ್ಲ.
ನಮ್ಮ ಮನೇಲಿ ಎಲ್ರಿಗೂ ತುಂಬ ಇಷ್ಟ ಮಸಾಲೆ ಪುರಿ. ಅದು ಲವಣ್ಣನ ಅಂಗಡಿನಲ್ಲಿ ಮಾಡಿರೋದು, ತುಂಬ ಚೆನ್ನಾಗಿರುತ್ತೆ. ನೀವ್ಯಾರಾದರೂ ಈ ಸರೌಂಡಿಂಗಲ್ಲಿದ್ದರೆ ಅಥವಾ ಇದು ತಿಂದಿದ್ದರೆ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ಹೇಳಿ. ಅದರಲ್ಲೂ ಇಲ್ಲಿ ಪಾನಿ ಅಂತೂ ಸೂಪರಾಗಿರುತ್ತೆ. ಏನಾದರೂ ಜ್ವರ ಬಂದಿತ್ತು, ಊಟ ಸೇರ್ತಾ ಇಲ್ಲ, ಬಾಯಿ ಕೆಟ್ಟೋಗಿತ್ತು ಅನ್ನೋ ಟೈಮಲ್ಲಿ ಈ ಪಾನಿ ಕುಡಿದ್ಬಿಟ್ರೆ ಯಾವ ಜ್ವರನೂ ಇರಲ್ಲ, ಎಲ್ಲ ಓಡೋಗ್ಬಿಡುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನಾನು ನಮ್ಮೂರಲ್ಲಿ ಈ ಮಲೆನಾಡಲ್ಲಿ ಇಷ್ಟಪಡೋದು ಅಥವಾ ಬೆಂಗಳೂರಿಗೆ ಹೋದ್ಮೇಲೆ ಅದನ್ನು ತುಂಬ ಮಿಸ್ ಮಾಡ್ಕೊಳ್ಳೋದು ಅಂದರೆ ಇಲ್ಲಿನ ಸೌದೆ ಒಲೆ ಸ್ನಾನನ. ನನಗೆ ತುಂಬ ಇಷ್ಟ ಇಲ್ಲಿ ಸೌದೆ ಒಲೆಯಲ್ಲಿ ಸ್ನಾನ ಮಾಡೋದು. ಬೆಂಗಳೂರಲ್ಲಿ ಅದು ತುಂಬ ಮಿಸ್ ಮಾಡ್ಕೊತೀನಿ. ನಿಮಗೆ ನಿಮ್ಮೂರಲ್ಲಿ ನೀವೇನ ಮಿಸ್ ಮಾಡ್ಕೊತೀರ ಅಂತ ಕಮೆಂಟ್ ಮಾಡಿ ಹೇಳಿ. ಮನೆಯಲ್ಲಿ ಮಸಾಲೆ ಪುರಿ ತೊಗೊಂಬಂದರೆ ಒಂದು ಪಾಲು ನನಗೆ ಜಾಸ್ತಿ, ಯಾಕೆಂದರೆ ನನಗೆ ತುಂಬ ಇಷ್ಟ. ಮಧ್ಯರಾತ್ರಿನಲ್ಲಿ ಎದ್ದು ಮಸಾಲೆ ಪುರಿ ಇದೆ ತಿಂತೀಯಾ ಅಂದರೂ ತಿನ್ನೋಳು ನಾನು. ಅಲ್ಲದೆ ನಮ್ಮ ಮನೇಲಿ ಯಾರೇ ಮಸಾಲೆ ಪುರಿ ತಟ್ಟೆನಲ್ಲಿ ಬಿಟ್ಟಿದ್ರು ನನಗೆ ಬೇಡ ಅಂತೇಳಿದ್ರು, ಅದು ಎಲ್ಲಿ ಮಾಡಿದ್ದಾರೆ ಅಂತಲೂ ನೋಡ್ದಲೇ ಎಲ್ಲ ಹಾಕ್ಕೊಂಡು ತಿನ್ನೋದು ನಾನೇನೇ. ಬೇರೆ ಏನೇ ಊಟ ಅವ್ರು ಬಿಟ್ಟರು ನನಗೆ ಇಷ್ಟ ಆಗಲ್ಲ, ನಾನು ಎತ್ಕೊಂಡು ತಿನ್ನಲ್ಲ. ಮಸಾಲೆ ಪುರಿ ಮಾತ್ರ ಮಿಸ್ ಮಾಡೋದೇ ಇಲ್ಲ, ಹಾಗೆ ಎತ್ಕೊಂಡು ತಿಂದ್ಬಿಡ್ತೀನಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮೂರು ವೆದರ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ ಹೇಳಿ. Thank you friends, bye bye.